ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ಹಳೆಯ ಬಟ್ಟೆಯನ್ನು ಹೇಗೆ ಅಂದರೆ ನಾವು ಹಾಗೆ ಕೊಟ್ಟಿರ್ತೀವಿ, ಎಲ್ಲಿ ಅಂದರೆ ಅಲ್ಲೇ ಕೊಟ್ಟಿರ್ತೀವಿ, ಹೇಗೆ ಬೇಕೋ ಹಾಗೆ ಕೊಟ್ಟಿರ್ತೀವಿ. ದಯಮಾಡಿ ಈ ತಪ್ಪುಗಳನ್ನು ಮಾಡಬಾರದು. ಹಳೆಯ ಬಟ್ಟೆಯನ್ನು ಕೊಡೋದಕ್ಕೂ ಕೂಡ ನಿಯಮವಿದೆ. ಹಳೆಯ ಬಟ್ಟೆಯನ್ನು ಕೊಡೋದಕ್ಕೆ ಒಂದು ರೆಮಿಡಿಯನ್ನು ಮಾಡಿಕೊಂಡು ಕೊಡಬೇಕು, ಸುಮ್ಮ ಸುಮ್ಮನೆ ಕೊಡಬಾರದು. ನಮಗೆ ಕಡಾಖಂಡಿತವಾಗಿ ಬರೋದರಲ್ಲಿ ಸಂಶಯವಿಲ್ಲ. ಈ ವಿಡಿಯೋದಲ್ಲಿ ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳುತ್ತೇನೆ ನೋಡಿ. ಬಟ್ಟೆಯನ್ನು ನಾವು ಧರಿಸ್ತೀವಿ, ನಾವು ಧರಿಸಿರುವಂತಹ ಬಟ್ಟೆಯಲ್ಲಿ ನಮ್ಮ ಎನರ್ಜಿ ಇರುತ್ತೆ. ಯಾಕಂದರೆ ಈ ಬಟ್ಟೆಯನ್ನು ಧರಿಸಿಕೊಂಡು ನಾವು ಜೀವನವನ್ನು ಮಾಡಿರುತ್ತೇವೆ, ನಕ್ಕಿರುತ್ತೇವೆ, ಅಳುತ್ತಿರುತ್ತೇವೆ, ಖುಷಿಪಟ್ಟಿರ್ತೇವೆ, ದುಃಖಪಟ್ಟಿರ್ತೇವೆ. ಈ ಬಟ್ಟೆಗಳಿಗೆ ನಮ್ಮ ಬೆವರು ಅಂಟಿಕೊಂಡಿರುತ್ತೆ. ಹಾಗಾಗಿ ಈ ಬಟ್ಟೆಗಳಲ್ಲಿ ನಮ್ಮ ಎನರ್ಜಿ ಇರುತ್ತೆ. ಹಾಗಾದರೆ ಮೊದಲಿಗೆ ಬಟ್ಟೆಯನ್ನು ಯಾರಿಗೆ ಕೊಡಬಾರದು? ಮೊದಲಿಗೆ ಬಟ್ಟೆಯನ್ನು ಹೇಗೆಂದರೆ ಹಾಗೆ ಕೊಟ್ಟು ಬಿಟ್ಟರೆ ಅದು ನೆಗೆಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡುತ್ತೆ. ಏಕೆಂದರೆ ತೆಗೆದುಕೊಂಡವರು ಅದನ್ನು ಹೇಗೆ ಉಪಯೋಗ ಮಾಡುತ್ತಾರೆ ಅಂತ ನಮಗೆ ಗೊತ್ತಿಲ್ಲ. ಉದಾಹರಣೆಗೆ ನೀವು ಭಿಕ್ಷುಕರಿಗೆ ಬಟ್ಟೆಯನ್ನು ಕೊಟ್ಟು ಬಿಡಬಹುದು, ಆದರೆ ನೀವು ಕೊಟ್ಟಂತಹ ಬಟ್ಟೆನ ಭಿಕ್ಷುಕರು ಧರಿಸಲಿಕ್ಕಿಲ್ಲ. ಯಾಕೆಂದರೆ ನೀವು ಹಾಳಾದ ಬಟ್ಟೆಯನ್ನು ಕೊಟ್ಟಿರ್ತೀರ, ಅವರಿಗೆ ಅದರ ಅಗತ್ಯ ಇದೆಯಾ? ಅವರು ಆ ಬಟ್ಟೆಗಳನ್ನು ಹಾಕ್ಕೊಂಡ್ರೆ ಅದು ಅವರಿಗೆ ಒಳ್ಳೆಯ ಬಟ್ಟೆಗಳೇ. ಅವರು ಆ ಒಳ್ಳೆಯ ಬಟ್ಟೆಗಳನ್ನು ಹಾಕಿಕೊಂಡಾಗ, ಭಿಕ್ಷೆಯನ್ನು ಬೇಡಿದಾಗ ನೋಡಿದವರು ಏನಪ್ಪ ನೀನು ಇಷ್ಟು ಒಳ್ಳೆಯ ಬಟ್ಟೆಯನ್ನು ಹಾಕಿದೀಯಾ ಅನ್ನುವ ಪ್ರಶ್ನೆಗಳು ಬರಬಹುದು ಅಂತ ಹೇಳಿ ಏನು ಮಾಡ್ತಾರೆ ಅಂದರೆ ಆ ಬಟ್ಟೆಗಳನ್ನು ಸ್ವೀಕಾರ ಮಾಡಿದರೂ ಕೂಡ ಧರಿಸುವುದಿಲ್ಲ. ಅವುಗಳನ್ನು ಅವರು ಯಾವುದೋ ಚರಂಡಿಯಲ್ಲೋ ಅಥವಾ ಇನ್ನೆಲ್ಲೋ ಹಾಕಿಬಿಡುತ್ತಾರೆ. ಅಲ್ಲೇನಾಗುತ್ತೆ ಅಂದರೆ ಅಲ್ಲಿ ನೆಗೆಟಿವ್ ಎನರ್ಜಿ ಅಟ್ಯಾಕ್ಟ್ ಆಗುತ್ತೆ. ಆದರೆ ಅದು ನಿಮ್ಮನ್ನು ಭಾವಿಸುತ್ತೆ, ಅಲ್ಲಿ ನಿಮ್ಮ ಕಷ್ಟ ಸ್ಟಾರ್ಟ್ ಆಗುತ್ತೆ. ಅದೇಗೆ ಅಂತ ನಾವು ನಿಮಗೆ ಹೇಳ್ತೀವಿ ನೋಡಿ. ಹಾಗೆ ಯಾರಿಗೆ ಕೊಡಬೇಕು ಅನ್ನೋ ಪ್ರಶ್ನೆ ಬಂದಾಗ ನೀವು ಅನಾಥಾಶ್ರಮ ಆಗಲೇ ವೃದ್ಧಾಶ್ರಮವಾಗಲಿ ಇಂಥವರಿಗೆ ನೀವು ಬಟ್ಟೆಗಳನ್ನು ಕೊಡಬಹುದು.
ಆದರೆ ಕೊಡೋದಕ್ಕಿಂತ ಮುಂಚೆ ಒಂದು ರೆಮಿಡಿಯನ್ನು ಮಾಡಿಕೊಂಡೇ ಕೊಡಬೇಕು. ಇನ್ನು ಮನೆಯಲ್ಲಿ ಕೆಲವರು ನಿಮ್ಮ ಬಟ್ಟೆಯನ್ನು ಹಳೆತ ಆಯಿತು ಅಂತ, ಇನ್ನು ಕೆಲವರು ಬನಿಯನ್ ಆಗಿರಬಹುದು ಅಥವಾ ಇನ್ನೂ ಯಾವುದೋ ರೀತಿಯಲ್ಲಿ ಉಪಯೋಗಿಸುತ್ತಾರೆ. ಅದರ ತೋಳುಗಳನ್ನು ಕಟ್ ಮಾಡಿ ನೆಲ ಒರೆಸೋದಕ್ಕೆ ಉಪಯೋಗಿಸುತ್ತಾರೆ. ಮನೆಯಲ್ಲಿ ಗ್ಯಾಸ್ ಕಟ್ಟೆ ಒರೆಸಿಕೊಳ್ಬಹುದು ಅಥವಾ ನೆಲ ಒರೆಸ್ಕೊಳ್ಬಹುದು. ಇಂತಹ ತಪ್ಪುಗಳನ್ನು ದಯಮಾಡಿ ಮಾಡಬೇಡಿ. ನಿಮ್ಮ ಹಳೆಯ ಬಟ್ಟೆಗಳನ್ನು ನೆಲ ಒರೆಸ್ಕೋದಕ್ಕೆ ಏನಾದರೂ ಯೂಸ್ ಮಾಡಿದರೆ ಆ ಕ್ಷಣದಿಂದಲೇ ನೆಗೆಟಿವಿಟಿ ನಿಮಗೆ ಹಿಡಿದುಕೊಳ್ಳುತ್ತದೆ. ಯಾಕೆಂದರೆ ಅದರಲ್ಲಿ ನಿಮ್ಮ ಎನರ್ಜಿ ಇರುತ್ತೆ. ಬಟ್ಟೆಯಲ್ಲಿ ನಾವೇನು ಮಾಡ್ತೀವಿ, ಕಾಲಿಂದ ನೆಲ ಒರೆಸಬಹುದು, ಕೈಯಿಂದ ನೆಲ ಒರೆಸಬಹುದು, ತುಳಿದು ನೆಲ ಒರೆಸಬಹುದು. ಯಾವಾಗ ಆ ಬಟ್ಟೆ ನೆಲ ಒರೆಸುವುದಕ್ಕೆ ಉಪಯೋಗವಾಗುತ್ತೆ, ಅಲ್ಲಿಂದ ನಿಮ್ಮ ನೆಗೆಟಿವಿಟಿ ಸ್ಟಾರ್ಟ್ ಆಗುತ್ತೆ ಅಂತ ಅರ್ಥ. ಸ್ನೇಹಿತರೆ, ದಯಮಾಡಿ ಈ ತಪ್ಪುಗಳನ್ನು ಮಾಡಬೇಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.